Welcome back to our YouTube channel. So ಇವತ್ತು ಏನು ಮಾಡ್ತಾ ಇದೀವಮ್ಮ?
ಹೇರಳೆಕಾಯಿ ಉಪ್ಪಿನಕಾಯಿ ಮಾಡ್ತಾ ಇದ್ವಿ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ನೋಡಿ, ಒಂದು 8 ಏಳ್ಲಿಕಾಯಿ ತೆಗೆದಿಟ್ಕೊಂಡಿದ್ದೀನಿ. ಮತ್ತೆ ತೊಳೆದು ನೀಟಾಗಿ ಒರೆಸಿ ಇಟ್ಕೋಬೇಕು ಕಾಯಿ, ಮತ್ತೆ ತೊಳೆಯಂಗಿಲ್ಲ ಅದನ್ನ. ಮತ್ತೆ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 50 ಗ್ರಾಮು ಖಾರದ ಮೆಣಸಿನ್ಕಾಯಿ. ಮತ್ತೆ ಇದಕ್ಕೆ ಕಲ್ಲುಪ್ಪೆ ಹಾಕೋಬೇಕು. ಇದಕ್ಕೆ ಇವಾಗ 8 ನಾನು ತಗೊಂಡಿದ್ದೀನಿ ಅಂದ್ರೆ ಒಂದು 6 ಹಿಡಿಯಷ್ಟು ಕಲ್ಲುಪ್ಪು ಹಾಕೋಬೇಕು. ಒಂದು 50 ಗ್ರಾಮ್ ಸಾಸಿವೆ, 100 ಗ್ರಾಮ್ ಜೀರಿಗೆ, ಒಂದು 2 ಸ್ಪೂನ್ ಮೆಂತ್ಯ, ಒಂದು 2 ಗಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಒಂದು ಮಣೆ ತಗೊಂಡು ಕಾಯಿನ ಹೆಚ್ಕೊಳ್ಳೋಣ, ಸಣ್ಣ ಸಣ್ಣಕ್ಕೆ ಹೆಚ್ಕೊಳ್ಳೋಣ. ನಾವು ಎಷ್ಟು ಸಣ್ಣ ಸಣ್ಣಕ್ಕೆ ಹೆಚ್ಚ್ತೀವೋ ಅಷ್ಟು ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಇಷ್ಟಿಷ್ಟು ಹೆಚ್ಕೊಂಡ್ರೆ ಸಾಕು. ಇದನ್ನೆಲ್ಲನೂ ಒಂದು ಬೌಲ್ಗೆ ಹಾಕೊಳ್ಳೋಣ. ಇದೇ ತರ ಎಲ್ಲ ಹೆಚ್ಕೊಳ್ಳೋಣ. ಈಗ ನೋಡಿ, ಈ ತರ ಎಲ್ಲ ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀವಿ. ಇವಾಗ ಇದು ಒಂದು 8 ಕಾಯಿ ತಗೊಂಡಿದ್ದೀನಲ್ಲ, ಒಂದು 6 ಹಿಡಿಯಷ್ಟು ಕಲ್ಲುಪ್ಪು ಹಾಕೊಳ್ಳೋಣ. ಇವಾಗ ಇದಕ್ಕೇನೆ ಒಂದ್ 2 ಸ್ಪೂನು ಅರಿಶಿನ ಪುಡಿ ಹಾಕೊಳ್ಳೋಣ. ಇದು ಚೆನ್ನಾಗಿ ಫಸ್ಟೇನೆ ಈ ತರ ಕಲ್ಸಿಟ್ಬಿಡ್ಬೇಕು. ಆಮೇಲೆ ಪುಡಿ ಎಲ್ಲ ಹಾಕೊಂಡು ಮಿಕ್ಸ್ ಮಾಡೋಣ. ನಿಮ್ಗೆ ಹಂಗೂ ಉಪ್ಪು ಕಮ್ಮಿ ಆಯ್ತಂದ್ರೆ ಮತ್ತೆ ಪುಡಿ ಉಪ್ಪು ಮಿಕ್ಸ್ ಮಾಡ್ಕೋಬೋದು. ಈಗ ಕಲ್ಲುಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಇಟ್ಬಿಡ್ಬೇಕು. ಸ್ವಲ್ಪನೂ ಗಾಳಿ ಹೋಗ್ದಂಗೆ ಇಟ್ಕೋಬೇಕು ಇದನ್ನ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಇವಾಗ ಅದನ್ನೆಲ್ಲನೂ ಹುರಿದು ಪುಡಿ ಮಾಡ್ಕೊಂಬರೋಣ. ಈಗ ನೋಡಿ, ಸ್ಟವ್ ಹಚ್ಚಿಸ್ಕೊಂಡು ಒಂದು ಪಾನ್ ಇಟ್ಕೊಳ್ಳೋಣ. ನೋಡಿ, ಒಂದು 100 ಗ್ರಾಮ್ ಜೀರಿಗೆ ಹಾಕೋತಿದ್ದೀನಿ. ಅದನ್ನ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಜೀರಿಗೆ ಹಾಕಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು 100 ಗ್ರಾಮ್ ಜೀರಿಗೆ ತಗೊಂಡಿದ್ದೀನಿ. ಅದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಹಾಕ್ಕೋಬೇಕು. ನೋಡಿ, ಫ್ರೈ ಮಾಡಿರೋ ಸಾಕು. ಇವಾಗ ಇದನ್ನ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ.
ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆನ ಒಂದು ಸ್ವಲ್ಪ ಸಿಟ್ಲೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ಹಸಿ ಇದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ಚೆನ್ನಾಗಿ ಸಿಟ್ಲ್ಬೇಕು ಇದು. ನೋಡಿ, ಎಲ್ಲ ಸಿಟ್ಲ್ತಾ ಇದ್ದಾವೆ. ನೋಡಿ, ಚೆನ್ನಾಗಿ ಸಿಟ್ಲಿದ್ದಾವೆ. ಈಗ ಇದನ್ನೆತ್ತಿ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡಿ, ಮೆಂತ್ಯ ಹಾಕೋತಿದ್ದೀನಿ, ಒಂದು 2-3 ಸ್ಪೂನ್ ಸಾಕು. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಮೆಂತ್ಯ ಒಂದು 2 ಸ್ಪೂನ್ ಇಲ್ಲ 2.5 ಸ್ಪೂನ್ ಹಾಕೊಳ್ಳಿ. ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಕಹಿ ಬಂದ್ಬಿಡುತ್ತೆ. ಈಗ ಆಯಿತು, ಹಾಕೊಳ್ಳೋಣ. ಇದಕ್ಕೇ ಮೆಣಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬರೀ ಚಿಲ್ಲಿ ಪೌಡ್ರ್ ಬೇಕಾದ್ರೆ ಹಾಕ್ಕೋಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿನೇ ಫ್ರೈ ಮಾಡಿ ಹಾಕ್ಕೋತಾ ಇದ್ದೀನಿ. ನೋಡಿ, ಆಯಿತು, ತಟ್ಟೆಗೆ ಹಾಕೊಳ್ಳೋಣ. ಈಗ ಒಂದು 10 ಬೇಡಿಗೆ ಮೆಣಸಿನ್ಕಾಯಿ ಹಾಕೋತಿದ್ದೀನಿ. ಇದು ನೋಡಿ, ಕಲರ್ಗೆ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಬೇಡಿಗೆ ಮೆಣಸಿನ್ಕಾಯಿ. ಅದಕ್ಕೆ ಒಂದು 10 ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಫ್ರೈ ಮಾಡಿದ್ದಾಯ್ತು. ಇದು ಬೇಡಿಗೆ ಮೆಣಸಿನ್ಕಾಯಿ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ಕೊಂಡು ಇದನ್ನೆಲ್ಲ ಸ್ವಲ್ಪ ಹಾರಾಕ್ಬಿಡೋಣ. ಆಮೇಲೆ ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಚೆನ್ನಾಗಿ ಹಾರಿದೆ. ಸಾಸಿವೆ, ಜೀರಿಗೆ, ಮೆಂತ್ಯ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಕ್ಲೋಸ್ ಮಾಡಿಕೊಂಡು ಇದನ್ನ ಫಸ್ಟು ಪುಡಿ ಮಾಡ್ಕೊಳ್ಳೋಣ. ಆಮೇಲೆ ಸ್ವಲ್ಪ ನೀರು ಹಾಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಆವಾಗ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಉಪ್ಪಿನಕಾಯಿಗೆ. ನೋಡಿ, ಇಷ್ಟು ನುಣ್ಣಗೆ ಪುಡಿ ಮಾಡ್ಕೊಂಡ್ರೆ ಸಾಕು. ನೋಡಿ, ಚೆನ್ನಾಗಿ ಪುಡಿ ಆಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ಹಾಗೆ ಇದಕ್ಕೇನೆ ಒಣಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ದೀವಲ್ಲ, ಇದನ್ನು ಇದಕ್ಕೆ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡ್ಕೊಂಬರೋಣ. ನೋಡಿ, ಇದು ಮೆಣಸಿನ್ಕಾಯಿನ ಎಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಪುಡಿ ಮಾಡ್ಕೊಳ್ಳಿ. ಮತ್ತು ಇವಾಗ ಇದು ಅವಾಗ ಪುಡಿ ಮಾಡ್ಕೊಂಡಿದ್ವಲ್ಲ ಸಾಸಿವೆ, ಜೀರಿಗೆ, ಮೆಂತ್ಯ, ಇದಕ್ಕೆ ಹಾಕ್ಕೊಂಡು ಇನ್ನೊಂದು ರೌಂಡು ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಂಡು ರುಬ್ಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಪುಡಿನೇ ಹಾಕಿದ್ರೆ ಫುಲ್ಲು ರಸಕ್ಕೆಲ್ಲ ಇಟ್ಕೊಂಡು ಡ್ರೈ ಡ್ರೈ ಆಗಿಬಿಡುತ್ತೆ. ನಮಗೆ ಪೇಸ್ಟ್ ಥರ ಇದ್ದರೆ ಚೆನ್ನಾಗಿ ಉಪ್ಪಿನಕಾಯಿಗೆ ಇಟ್ಕೊಳ್ಳುತ್ತೆ. ಇದಕ್ಕೆ ನಾವು ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಹಾಕೊಂಡು ಒಂದು ರೌಂಡ್ ಹಾಕೊಬರೋಣ. ನೋಡಿ, ಎಷ್ಟು ಪೇಸ್ಟ್ ಥರ ಮಾಡ್ಕೋಬೇಕು ಸಾಕು, ಅಷ್ಟೊಂದು ಜಾಸ್ತಿನೂ ನೀರು ಬೇಡ. ಈ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಸ್ಟವ್ ಹಚ್ಕೊಂಡು ಒಂದು ಪಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಲಿ.
ನೋಡಿ, ಒಗ್ಗರಣೆಗೆ ಒಂದು ಸ್ಪೂನ್ ಸಾಸಿವೆ ಹಾಕೊಳ್ಳೋಣ. ಅದು ಚೆನ್ನಾಗಿ ಸಿಟ್ಲಿ. ಸಾಸಿವೆ ಎಲ್ಲ ಸಿಟ್ಲ್ತಾ ಇದೆ. ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಎಣ್ಣೆ ಒಳಗಡೆನೆ ಚೆನ್ನಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಹಸಿ ಹಸಿ ಹಂಗೆ ಇರಂಗಿಲ್ಲ. ಜಜ್ಬಿಟ್ಟು ಹಾಕೋಬೇಕು, ಹಂಗೆ ಹಾಕೋಬೇಡಿ. ಎಣ್ಣೆ ಒಳಗಡೆ ಹಾಕಿದ ತಕ್ಷಣ ಸಿಟ್ಲು ಬಿಡುತ್ತೆ ಅದು. ಈಗ ನೋಡಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಇವಾಗ ನಾವು ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀವಲ್ಲ, ಅದು ಮಸಾಲೆನೆಲ್ಲ ಇದ್ರೊಳಗೆ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿ ಜಾರ್ ತೊಳೆದಿದ್ದು ಒಂದು ಸ್ವಲ್ಪ ನೀರು ಹಾಕೊಂಡು ಹಾಕೊಳ್ಳೋಣ. ಜಾಸ್ತಿ ನೀರು ಹಾಕೋದು ಬೇಡ. ಇದೆಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಬಿಟ್ಕೊಳ್ಳೋ ತನಕ. ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊತಾ ಇದೆ. ಈಗ ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಈಗ ನೋಡಿ, ಒಂದ್ ಸ್ವಲ್ಪನೂ ಅಂಟ್ಕೊಂತ ಇಲ್ಲ ಪಾನ್ಗೆ. ಈಗ ಇದೆಲ್ಲ ಫ್ರೈ ಆಗಿದಾಯ್ತು. ಇವಾಗ ಸ್ಟವ್ ಆಫ್ ಮಾಡ್ಕೊಂಡು ಇದೆಲ್ಲ ಚೆನ್ನಾಗಿ ಆರ್ಬೇಕು. ಆಮೇಲೆ ನಾವು ಅದಕ್ಕೆ ಏಳ್ಳಿಕಾಯಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆರಕ್ ಬಿಟ್ಬಿಡೋಣ ಒಂದು 10 ನಿಮಿಷ. ಈಗ ನೋಡಿ, ಇದು ನೆನ್ಸಿಟ್ಟಿದ್ನೆಲ್ಲ ಏಳ್ಳಿಕಾಯಿ, ಉಪ್ಪನ್ನು ಮತ್ತು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ನೋಡಿ, ಎಲ್ಲ ಚೆನ್ನಾಗಿ ನೆಂದಿದೆ. ನೋಡಿ, ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ಚೆನ್ನಾಗಿ ರಸ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಇದು ನೀವು ಇನ್ನೂ ಬೇಕಾದ್ರೆ ಒಂದ್ ದಿವ್ಸಕ್ಕೆ ಮುಂಚೆನೇ ಈ ತರ ಹೆಚ್ಚಿಬಿಟ್ಟು ನೆನ್ಸಿ ಇಡ್ಲೂಬಹುದು. ಇದಕ್ಕೇನೆ ನಾವು ಖಾರ ಮಿಕ್ಸ್ ಮಾಡ್ಕೊಂಡಿದೀವಲ್ಲ, ಒಗ್ಗರಣೆ ಮಾಡ್ಕೊಂಡಿದೀವಲ್ಲ, ಈ ಖಾರನ ಇದ್ರೊಳಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ತಣ್ಣಗೆ ಆದ್ಮೇಲೆ ಹಾಕೋಬೇಕು. ಇದೆಲ್ಲ ಚೆನ್ನಾಗಿ ಖಾರ ಎಲ್ಲ ಕಾಯಿಗೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬೇಕಾದ್ರೆ ನೀವು ಒಂದು 6 ತಿಂಗಳ ತನಕ ಚೆನ್ನಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು, ಚೆನ್ನಾಗಿರುತ್ತೆ. ತುಂಬಾ ಜನ ಇದನ್ನ ಏಳ್ಳಿಕಾಯಿ ಒಗ್ಗರಣೆ ಒಳಗಡೆ ಬೇಯಿಸ್ತಾರೆ, ಅದನ್ನ ಬೇಯಿಸೋದ್ ಬೇಡ, ಈ ತರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ, ನೀವು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಸ್ಟೀಲಲ್ಲೆಲ್ಲ ಹಾಕಿಟ್ಕೋಬೇಡಿ. ಇದನ್ನ ಗಾಜಿನ ಬಾಟ್ಲು ಇಲ್ಲಾಂದ್ರೆ ಜಾಡಿ ಇರುತ್ತಲ್ಲ, ಅದ್ರೊಳಗಡೆ ಸ್ಟೋರ್ ಮಾಡಿ ಇಟ್ಕೋಬೇಕು. ಒಂದ್ ಸ್ವಲ್ಪ ಹಿಂಗು ಹಾಕೊಳ್ಳೋಣ. ಆಗ್ಲೇ ಒಗ್ಗರಣೆಲ್ಲೇ ಹಾಕ್ಬೇಕಿತ್ತು, ಮತ್ ನಾನು ಈಗ ಹಾಕೊಂತಿದೀನಿ. ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ನಿಮ್ ಇಷ್ಟ. ಸ್ವಲ್ಪ ಹಿಂಗು ಹಾಕೋದ್ರಿಂದ ಬೇಗ ಹಾಳಾಗೋದಿಲ್ಲ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದೀವಲ್ಲ, ನಾವು ಜಾಡಿ ಒಳಗಡೆ ತುಂಬಿಸಿಟ್ಕೊಂತ ಇದ್ದೀನಿ. ನೀವು ಬೇಕಾದ್ರೆ ಗಾಜಿಂದು ಬಾಟ್ಲಿ ಒಳಗಡೆ ತುಂಬಿಸಿಟ್ಕೋಬಹುದು. ಇದಕ್ಕೆ ಯಾವುದೇ ಕಾರಣಕ್ಕೂ ಇದಕ್ಕೆ ಕೈ ಹಾಕಂಗಿಲ್ಲ, ಸ್ಪೂನಲ್ಲೇನೆ ಇಟ್ಕೊಂಡು ಯೂಸ್ ಮಾಡ್ಕೋಬೇಕು. ಫುಲ್ಲು ಎಲ್ಲ ಇದ್ರೊಳಗಡೆ ಹಾಕೊಂಡು ಇಟ್ಕೊಳ್ಳೋಣ. ಇದನ್ನ ಯಾವುದೇ ಕಾರಣಕ್ಕೂ ಒಂದ್ 4 ದಿವಸ ಇದನ್ನ ಓಪನ್ ಮಾಡಬೇಡಿ, ಬಟ್ಟೆ ಕಟ್ಟಿ ಇಟ್ಬಿಡೋಣ. ಚೆನ್ನಾಗಿ ಎಲ್ಲ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಮಾದಿರುತ್ತೆ. ನೋಡಿ, ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಬಟ್ಟೆ ಕಟ್ಬಿಡೋಣ ಟೈಟ್ಗೆ. ಇಲ್ಲ ರಬ್ಬರು ಇಲ್ಲಾಂದ್ರೆ ಬಟ್ಟೆ ಹಾಕಿ ನೀಟಾಗಿ ಗಾಳಿ ಹೋಗ್ದಿದ್ದಂಗೆ ನೀಟಾಗಿ ಟೈಟಾಗಿ ಹಾಕ್ಬೇಕು. ಒಂದ್ 4 ದಿವಸ ಇದನ್ನ ಬಿಚ್ಚಕ್ ಹೋಗ್ಬಿಡಿ. ನೋಡಿ, ಉಪ್ಪಿನಕಾಯಿ ಫುಲ್ಲು ರೆಡಿ ಆಯ್ತು. ಇದು 4 ದಿವಸ ಆದ್ಮೇಲೆ ಓಪನ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ಸ್ವಲ್ಪ ಸ್ವಲ್ಪನೇ ಒಂದ್ ಡಬ್ಬಿಗೆ ಹಾಕೊಂಡು ಯೂಸ್ ಮಾಡ್ಕೋಬೇಕು. ಮತ್ತೆ ಡೈಲಿ ಅದಕ್ಕೆ ಕೈ ಹಾಕೋದು ಅದೆಲ್ಲ ಮಾಡ್ಬೇಡಿ, ಚೆನ್ನಾಗಿರುತ್ತೆ. ಈಗ ಉಪ್ಪಿನಕಾಯಿ ರೆಡಿ ಆಯ್ತು.